Chikkaballapur ಯೂನಿಯನ್ನಲ್ಲಿ ರಿಕ್ರೂಟ್ಮೆಂಟ್ ಕಮಿಟಿ ಮಾಡಿದ್ದೀವಲ್ಲ, ಅದರಲ್ಲಿ ಸುಮಾರು 75 ಜನ ಫೈನಲ್ ಆಗಿ ಆಯ್ಕೆ ಮಾಡಿದ್ದೀವಿ. ಅದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ನೋಡ್ತಾ ಇದ್ದೀವಿ. ಅದ್ರ ವಿಶೇಷವಾಗಿ ಪಾಪ ನಮ್ಮ ಸಂಸದರು, ನಾನು ಪ್ರತಿ ದಿವಸ ಮಾತಾಡ್ತಾನೆ ಇರ್ತೇನೆ, ಪುರ್ಸೊತ್ತಿರಲ್ಲ. ನಾನು ಪಾರ್ಲಿಮೆಂಟ್ ಮೆಂಬರು, ವಿಷಯ ಏನು, ವಿಷಯದ ಮೇಲೆ ನಾನು ಏನು ಮಾತಾಡಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಿಲ್ಲ. ಯಾವಾಗಲೂ ಒಂದು ಕಡೆ ಎಸ್.ಎನ್. ನಾರಾಯಣ ಸ್ವಾಮಿ, ಒಂದು ಕಡೆ ಮಾಲೂರು MLA ನಂಜೇಗೌಡರು ಮಾತಾಡ್ತಾನೆ ಇರ್ತಾನೆ. ಮಾತಾಡಿ ಮಾತಾಡಿ ಆಯುಷ್ಯ ಕಮ್ಮಿ ಆಗಿ ಉಳಿದಿರೋದೇನೆಲ್ಲ 1.5-2 ತಿಂಗಳು ಇರಬೇಕು ಆಯುಷ್ಯ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ನಾವು ತುಂಬ ಪಾರದರ್ಶಕವಾಗಿ ಸರ್ಕಾರ ಇರೋದ್ರಿಂದ ಸರ್ಕಾರಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿಗೆ ಗೌರವ ತರುವ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿ ನಾವು ಕೂಡ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ಅವ್ರದ್ದೇ ಇದೆಯಲ್ಲ ಕೇಂದ್ರ ಸರ್ಕಾರ, ನಾವೇನಾದ್ರು ಆ ರೀತಿ ತಪ್ಪು ಮಾಡಿದರೆ CID, COD ಬೇಡ, CBI hockey enquiry ಮಾಡಲಿ. ನಾವು 100% ಅಲ್ಲ, 200% ಕರೆಕ್ಟಾಗಿ ಮಾಡಿದ್ವಿ. ನಾವು ಅದ್ರ ಬಗ್ಗೆ ಯೋಚನೆನೇ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಯಾರನ್ನೂ ಕೇಳ್ಕೊಳಕ್ಕೂ ಹೋಗಲ್ಲ. ನಾವು ತಪ್ಪು ಮಾಡಿದ್ವಿ, ಸರಿ ಮಾಡಿಕೊಡ, ಕ್ಷಮಿಸಿಯಪ್ಪ ಅಂತ. ಅವ್ರು ಮಾತಾಡ್ತಿರೋದು ಏನೂ ಉರುಳಿಲ್ಲ. ನಾವು ಪಾರದರ್ಶಕವಾಗಿ ಏನು 75 ಜನ ಮೆರಿಟ್, 75ರಲ್ಲಿ 55 ಜನ ಮೆರಿಟಲ್ಲಿ ಆಯ್ಕೆ ಆಗಿದ್ದಾರೆ. ಇನ್ನು ಇವು 20 ಜನ ಇಂಟು ಮಾರ್ಕ್ಸಲ್ಲಿ ಆಯ್ಕೆ ಆಗಿದ್ದಾರೆ. ಅದನ್ನು ಬೇಕಾದರೆ ಅವರು ಎಲ್ಲ ಮಾಹಿತಿ ತಗೊಂಡು ಅವರು ಕೇಂದ್ರ ಸರ್ಕಾರನ ಹಿಡಿದು CBI hockey enquiry ಮಾಡಿದ್ರು ಕೂಡ ನಾವು ರೆಡಿ ಇದ್ವಿ. ನಮ್ಮಲ್ಲಿ ಏನೂ ಆ ಥರ ಆಗಿಲ್ಲ.